ಕಡೆಗೂ ಕೂಡ ಸಾಹಿತ್ಯ ಅನ್ನುವಂಥದ್ದು ಯಾವ ರೀತಿ ಅಂತ ಹೇಳಿದರೆ, ನೀವು ನಮ್ಮನ್ನು ಎಷ್ಟು ಬೆನ್ನು ಕಟ್ಟಿ ಬೆನ್ನು ತಟ್ಟಿ ನಿಲ್ಲಿಸಿದ್ರೂ ಕೂಡ ನಮ್ಮ ಸಾಹಿತ್ಯವೇ ನಮ್ಮನ್ನು ಕಾಪಾಡೋದು ನಾವು ಕಣ್ಮರೆಯಾದ ನಂತರ. Karnataka ಪ್ರಕಾಶಕ ಸಂಘ ಈ ದಿನ ವಾರ್ಷಿಕ ಪ್ರಶಸ್ತಿಗಳನ್ನು ಕೊಡುವುದರೊಂದಿಗೆ ವಿಶ್ವ ಪುಸ್ತಕ ಮತ್ತು ಕೃತಿಸ್ವಾಮ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾದ ಇಬ್ಬರು ಪ್ರಕಾಶಕರಿಗೆ ವಾರ್ಷಿಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ ಹಾಗೂ 5 ಜನ ಯುವ ಪ್ರಕಾಶಕರಿಗೂ ಪುಸ್ತಕ ಗೌರವ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಇದು ಬಹಳ ಸಂತೋಷದ ಸಂದರ್ಭ. ಪ್ರಶಸ್ತಿ ಪಡೆದಿರುವವರು ವಿಶೇಷವಾಗಿ ಹೆಸರು ಮಾಡಿರುವಂತಹ ಪ್ರಕಾಶಕರು ಮಾತ್ರವೇ ಅಲ್ಲದೆ, ಈಗ ಕೆಲವು ವರ್ಷಗಳ ಹಿಂದೆ ಪ್ರಕಾಶನ ಕ್ಷೇತ್ರಕ್ಕೆ ಬಂದು ಹೆಸರು ಮಾಡ್ತಾ ಇರುವಂತಹ ಯುವ ಪ್ರಕಾಶಕರನ್ನು ಒಳಗೊಂಡಿರೋದು ಬಹಳ ಅರ್ಥಪೂರ್ಣವಾಗಿದೆ. ಅದಕ್ಕೋಸ್ಕರವಾಗಿ ಪ್ರಶಸ್ತಿ ಪುರಸ್ಕೃತರಾದವರಿಗೂ ಮತ್ತು ಪ್ರಶಸ್ತಿಯನ್ನು ಕೊಟ್ಟ ಪ್ರಕಾಶಕರ ಸಂಘದವರಿಗೂ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಪ್ರಕಾಶಕರಿರೋದ್ರಿಂದ ಮತ್ತು ಪ್ರಕಾಶಕರ ಜೊತೆಗೆ ಕೆಲಸ ಮಾಡುವಂತಹ ಪುಸ್ತಕ ಪ್ರಾಧಿಕಾರದ ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಹಲವು ಸದಸ್ಯರು ಕೂಡ ಇಲ್ಲಿರೋದ್ರಿಂದ ಪುಸ್ತಕ ಪ್ರಕಾಶನದ ಸಮಸ್ಯೆಗಳ ಬಗ್ಗೆ ವಿಶೇಷವಾಗಿ ಹೇಳಬೇಕಾದ್ದೇನೂ ಇಲ್ಲ. ಅದು ಒಂದು ರೀತಿಯಲ್ಲಿ ಸುಖದ ಹಾದಿ ಮತ್ತು ಒಂದು ರೀತಿಯಲ್ಲಿ ಭಾಳ ಕಷ್ಟದ ಹಾದಿ. ಅದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಓದುಗರು ಇಂತಹ ಪುಸ್ತಕವನ್ನು ಓದ್ತಾರೆ ಅಂಥ ಪುಸ್ತಕಗಳನ್ನು ಪ್ರಕಟ ಮಾಡುವಂತಹ ಪ್ರಕಾಶಕರು ಇದ್ದಾರೆ. ಅದು ಜನಪ್ರಿಯವಾಗಿರುವಂತಹ ಪುಸ್ತಕಗಳು, ಕತೆ ಕಾದಂಬರಿಗಳು, ಈ ರೀತಿಯಾಗಿರುವ ಪುಸ್ತಕಗಳನ್ನು ಹಾಕಿದರೆ ಖಂಡಿತವಾಗೂ ಮಾರುಕಟ್ಟೆಯಲ್ಲಿ ಓದುಗರು ಕೊಂಡುಕೊಳ್ತಾರೆ ಅನ್ನುವ ನಂಬಿಕೆಯಿಂದ ಪುಸ್ತಕ ಪ್ರಕಟಿಸುವಂತಹ ಒಂದು ವಲಯದ ಪ್ರಕಾಶಕರಿದ್ದಾರೆ. ಇನ್ನೊಂದು, ಈ ರೀತಿಯ ಪುಸ್ತಕಗಳನ್ನು ಓದುಗರು ಓದಲಿ ಅಂತ ಹೇಳಿ ವಿಶೇಷವಾಗಿರುವಂತಹ ಪುಸ್ತಕಗಳನ್ನು ಆಯ್ದು ಅವುಗಳನ್ನು ಓದುಗರಿಗೆ ಮುಟ್ಟಿಸಬೇಕು ಅಂತ ಪ್ರಕಾಶನ ಮಾಡುವಂತಹ ಪ್ರಕಾಶಕರು ಇದ್ದಾರೆ. ಇದರಲ್ಲಿ ಎರಡನೆಯ ವಲಯದ್ದು ಸ್ವಲ್ಪ ಕಷ್ಟದ ಕೆಲಸ. ಅದಕ್ಕೆ ಸಿದ್ಧ ಓದುಗರು ಇದ್ದಾರೆ ಅಂತ ನಾವು ಹೇಳೋದಕ್ಕಾಗಲ್ಲ. ಇದ್ದರೂ ಕೂಡ ಕಡಿಮೆ ಸಂಖ್ಯೆಯ ಓದುಗರು ಇರ್ತಾರೆ. ಆದರೆ ಈ ಬಗೆಯ ಪುಸ್ತಕಗಳನ್ನು ಓದಲಿ ಹೊಸ ವಿಷಯಗಳು ಓದುಗರಿಗೆ ತಲುಪಲಿ, ಹೊಸ ಲೇಖಕರು ಬೆಳಕಿಗೆ ಬರಲಿ, ಹೊಸ ವಿಷಯಗಳು ಅವರನ್ನು ಚಿಂತನೆಗೆ ಹಚ್ಚಲಿ ಅಂತ ಹೇಳಿ ಒಂದು ಶ್ರಮವನ್ನು ಪಟ್ಟು, ಪ್ರಯತ್ನಪಟ್ಟು ಆ ಬಗೆಯ ಪುಸ್ತಕಗಳನ್ನು ಮುದ್ರಣ ಮಾಡಿ ಅವುಗಳನ್ನು ಸ್ವತಃ ಅಥವಾ ತಮ್ಮ ಪ್ರತಿನಿಧಿಗಳ ಮುಖಾಂತರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕೊಂಡು ಹೋಗಿ ಅವರನ್ನು ತಲುಪಿಸಿ ಆ ಮುಖಾಂತರವಾಗಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸುತ್ತಿರುವ ಮತ್ತು ಸಮೃದ್ಧಗೊಳಿಸ್ತಾ ಇರುವಂತಹ ಸಾರ್ಥಕ ಕೆಲಸ ಮಾಡ್ತಾ ಇರುವಂತಹ ಪ್ರಕಾಶಕರ ಬಗ್ಗೆ ನಮಗೆ ಸದಾ ಗೌರವ ಇರಬೇಕು. ಪುಸ್ತಕ ಪ್ರಕಾಶನದ ಇತಿಹಾಸವನ್ನು ನೋಡಿದರೆ, ಪುಸ್ತಕ ಮಾರಾಟದ ಇತಿಹಾಸವನ್ನು ನೋಡಿದರೆ ನಮಗೆ ಗೊತ್ತಿದೆ, ಅದು ಯಾವಾಗಲೂ ಕೂಡ ಏನು ಸುಲಭದ ಹಾದಿ ಆಗಿರಲಿಲ್ಲ. ಈ ನಡುವೆ ಕೆಲವು ದಶಕಗಳಲ್ಲಿ ಅಥವಾ ಈ ಒಂದು 10-20 ವರ್ಷಗಳಲ್ಲಿ ಸ್ವಲ್ಪ ಸುಲಭದ ಹಾದಿ ಆಗಿತ್ತೋ ಏನೋ, ಕನ್ನಡ ಪುಸ್ತಕಗಳಿಗೆ ಮತ್ತು ಪುಸ್ತಕ ಪ್ರಕಾಶಕರಿಗೆ ಸಹಾಯ ಮಾಡಬೇಕು ಅನ್ನೋ ಕಾರಣಕ್ಕೆ ಲೈಬ್ರರಿ ಮುಖಾಂತರ ಸರ್ಕಾರ ಸಗಟು ಖರೀದಿ ಮಾಡೋದನ್ನು ಆರಂಭಿಸಿದ ಮೇಲೆ ಒಂದು ಮಟ್ಟಿಗೆ ಹಾಕಿರುವ ಬಂಡವಾಳಕ್ಕೆ ಮೋಸ ಇಲ್ಲ ಅಂತ ಪ್ರಕಾಶಕರು ಸ್ವಲ್ಪ ಧೈರ್ಯ ವಹಿಸ್ಬೋದಾದ ಕಾಲ ಇತ್ತು. ಆದರೆ ಈ ಕಳೆದ ಕೆಲವು ವರ್ಷಗಳಿಂದ ಅದೂ ಕೂಡ ತೊಡಕಿಗೆ ಗುರಿಯಾಗಿ ಹಲವು ವರ್ಷಗಳ ಪುಸ್ತಕಗಳ ಕೊಂಡುಕೊಂಡಿರೋ ಹಣವನ್ನು ಪಾವತಿ ಮಾಡದೆ ಪ್ರಕಾಶಕರು ತೊಂದರೆಗೆ ಒಳಗಾಗಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಇಷ್ಟರ ನಡುವೆಯೂ ಕೂಡ ಒಳ್ಳೆಯ ಪುಸ್ತಕಗಳನ್ನು ಮುದ್ರಿಸಿ ಮಾರಾಟ ಮಾಡುವಂತಹ ಪ್ರಕಾಶಕರು ಪೂರ್ತಿ ಸುಮ್ಮನೆ ಆಗಿಲ್ಲ. ಯಾಕಂದರೆ ಅವರು ಓದುಗರನ್ನು ನಂಬಿದ್ದರು. ಒಳ್ಳೆಯ ಪುಸ್ತಕ, ಉತ್ತಮ ವಿಷಯ ಇರುವ ಪುಸ್ತಕ, ಒಳ್ಳೆಯ ಲೇಖಕ ಹೊಸ ಚಿಂತನೆಗಳು ಅಥವಾ ಹೊಸ ವಸ್ತುವಿನ ಬಗ್ಗೆ ಹೊಸ ಪ್ರಯೋಗದ ಮುಖಾಂತರವಾಗಿ ಕೃತಿಗಳನ್ನು ಬರೀತಾನೆ ಅಂತ ಹೇಳಿದರೆ ಅದನ್ನು ಕೊಂಡುಕೊಳ್ಳೋದಕ್ಕೆ ಕನ್ನಡಿಗರು ಒಂದು ವಲಯ ಇದ್ದೇ ಇದೆ. ಅವರನ್ನು ತಲುಪಬೇಕಾಗಿರುವಂತಹ ಕಷ್ಟ ಇದೆ. ಅದಕ್ಕೋಸ್ಕರ ಏನು ಒಂದು ಮಾರಾಟದ ವ್ಯವಸ್ಥೆ, ಪುಸ್ತಕದ ಮಳಿಗೆಗಳ ವ್ಯವಸ್ಥೆ ಇತ್ಯಾದಿಗಳು ಏನಿದೆ ಅದು ಪೂರ್ತಿ ಏನು ಸೂಕ್ತವಾಗಿ ಸಮರ್ಪಕವಾಗಿ ಬೇಕಾಗಿರುವ ನೆರವನ್ನು ಒದಗಿಸುವಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಹೀಗಿದ್ದಾಗಲೂ ಕೂಡ ಶ್ರಮವಹಿಸಿ ಈ ಪುಸ್ತಕ ಪ್ರಕಟಣೆಯನ್ನು ಮಾಡ್ತಾ ಬಂದಿರುವಂತಹ ಬಹಳ ಒಳ್ಳೆಯ ಪ್ರಕಾಶಕರಲ್ಲಿ ಖಂಡಿತವಾಗಿ ಅಹರ್ನಿಶಿ ಪ್ರಕಾಶನ ಮತ್ತು ಭಂಡಾರ ಪ್ರಕಾಶನ ಕೂಡ ಸೇರುತ್ತೆ. ಓದುಗರು ಈ ಪುಸ್ತಕಗಳನ್ನು ಓದಲಿ ಅನ್ನುವ ಕಾರಣಕ್ಕೆ ಆಯ್ಕೆ ಮಾಡಿ ಅದನ್ನು ಮುದ್ರಣ ಮಾಡೋದು. ಅಹರ್ನಿಶಿ ಪ್ರಕಾಶನದ ಹಲವು ಪ್ರಕಟಣೆಗಳ ಬಗ್ಗೆ ನನಗೆ ಗೊತ್ತಿದೆ. ಹೊಸದಾಗಿ ಆಗ ತಾನೇ ಕಾದಂಬರಿ ಕ್ಷೇತ್ರಕ್ಕೆ ಪ್ರಕಟವಾದ, ಆದರೆ ಒಂದು ಹೊಸ ವಸ್ತುವನ್ನು ಒಂದು ಬುಡಕಟ್ಟು ಸಮುದಾಯದ ಬದುಕಿನ ಚಿತ್ರಣವನ್ನು ಹೊಂದಿದ್ದಂತಹ ಸಿ ಮಂಗಳ ಅನ್ನುವರ ಕಾದಂಬರಿಯನ್ನು ಅವರು, ಬಹಳ ದೊಡ್ಡ ಕಾದಂಬರಿ ಅದು, ಅದನ್ನು ಧೈರ್ಯ ವಹಿಸಿ ಅದನ್ನು ಅವರು ಮುದ್ರಣ ಮಾಡಿದರು, ಕೃಷ್ಣ ಮುದ್ರಿಕೆಯನ್ನು. ಅದು ಬಹಳ ಒಳ್ಳೆ ಕಾದಂಬರಿ ಅಂತ ವಿಮರ್ಶೆಯೂ ಬಂತು, ಜನರ ಮೆಚ್ಚುಗೆಗೂ ಪಾತ್ರ ಆಯಿತು. ಅಂತಹ ಒಂದು ಹುಡುಕಾಟ ಒಳ್ಳೆಯ ಲೇಖಕರು ಈಗಾಗಲೇ ಹೆಸರಾಗಿರೋರು ಬರೆದಿರೋದೇ ಆಗಿರಬೇಕಾದದ್ದಿಲ್ಲ. ಹೊಸ ತಲೆಮಾರಿನವರಾದರೂ ಕೂಡ ಹೊಸದಾಗಿ ಅದನ್ನು ಬರೆದಿದ್ದರೆ ಅದನ್ನು ಓದುಗರಿಗೆ ತಲುಪಿಸಬೇಕು, ಆ ಮುಖಾಂತರವಾಗಿ ಅವರನ್ನು ಕೂಡ ಬೆಳೆಸಬೇಕು ಅನ್ನುವಂತಹ ಒಂದು ದಿಸೆಯಲ್ಲಿ ಮಾಡುವ ಕೆಲಸ ಅದನ್ನು ಅಹರ್ನಿಶಿಯೂ ಮಾಡಿದೆ, ಭಂಡಾರ ಪ್ರಕಾಶನವೂ ಮಾಡಿದೆ. ಮತ್ತು ಈಗ ಯಾರು ಯುವ ಪ್ರಕಾಶಕರಾಗಿ ಪುಸ್ತಕ ಗೌರವ ಪುರಸ್ಕಾರವನ್ನು ಪಡೀತಾ ಇದ್ದಾರೆ, ಇವರೂ ಕೂಡ ಈ ಐದೂ ಜನರು ಕೂಡ ಮಾಡಿರೋದನ್ನು ನಾನು ಗಮನಿಸಿದ್ದೀನಿ. ಆದ್ದರಿಂದ ಅವರ ಕಷ್ಟ ಸುಖಗಳೇನೇ ಇರಲಿ, ಕನ್ನಡ ಸಾಹಿತ್ಯ ನಿರಂತರವಾಗಿ ಬೆಳೀತಾ ಇದೆ. ಪುಸ್ತಕ ಪ್ರಾಧಿಕಾರದ ಲೆಕ್ಕದ ಪ್ರಕಾರ ಒಂದು ವರ್ಷಕ್ಕೆ ಸುಮಾರು 8,000 ವಿವಿಧ ಪ್ರಕಾರದ ಕೃತಿಗಳು ಪ್ರಕಟ ಆಗ್ತಾ ಇದೆ ಕನ್ನಡದಲ್ಲಿ. ಅವೆಲ್ಲವೂ ಕೂಡ ಒಳ್ಳೆ ಪುಸ್ತಕಗಳು ಅಂತ ನಾವೇನು ಹೇಳಬೇಕಾದ್ದಿಲ್ಲ. ಅವೆಲ್ಲವೂ ಮೌಲಿಕವಾದವುಗಳು, ನಮ್ಮ ಗ್ರಂಥಾಲಯದಲ್ಲಿ ಇರಲೇಬೇಕಾದವುಗಳು, ನಮ್ಮ ಜ್ಞಾನಕ್ಕೆ ಇಂಬು ಕೊಡುವಂತಹವು ಅಂತ ನಾವೇನು ಭಾವಿಸಬೇಕಾದ್ದಿಲ್ಲ. ಅದು ಏನೇ ಆದಾಗಲೂ ಕೂಡ ಒಂದು ಭಾಷೆಗೆ ಸಂಬಂಧಪಟ್ಟ ಚಟುವಟಿಕೆ, ಸಾಹಿತ್ಯಕ್ಕೆ ಬಂದ ಚಟುವಟಿಕೆ, ಹಲವು ಬಗೆಯ ಜನ ಸಾವಿರಾರು ಸಂಖ್ಯೆಯಲ್ಲಿ ಅದನ್ನು ಮುದ್ರಣ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ಅದರ ಮಟ್ಟಿಗೆ, ಅಷ್ಟರ ಮಟ್ಟಿಗೆ ಅದು ಸ್ವಾಗತಾರ್ಹವಾದ. ಬರವಣಿಗೆ ಎನ್ನುವಂಥದ್ದು ಕೇವಲ ಯಾವುದೋ ಒಂದು ಪಂಡಿತರ ವಲಯದ ಸ್ವತ್ತಲ್ಲ. ವಿಶ್ವವಿದ್ಯಾನಿಲಯಗಳಲ್ಲಿ, ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿರುವಂತಹವರ ಸ್ವತ್ತು ಮಾತ್ರ ಅಲ್ಲ. ಬಹಳ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಅಂತರು ಅವರದ್ದು ಮಾತ್ರವೇ ಅಲ್ಲ. ನಾವು ಕೂಡ ಯಾಕೆ ಬರೀಬಾರದು? ನಮ್ಮೊಳಗಡೆಯೂ ಏನೋ ಒಂದು ಅನಿಸಿಕೆ ಇದೆ, ಇದನ್ನು ಕೂಡ ಓದುಗರು ಗಮನಿಸಬಲ್ಲರು ಅನ್ನುವಂತಹ ಒಂದು ಆತ್ಮಸ್ಥೈರ್ಯದಿಂದ ಬಹುಶಃ 8,000 ಪುಸ್ತಕಗಳು ಬರ್ತಿದೆ ಕಾಣುತ್ತೆ. ಕಡೆಯ ಪಕ್ಷ 8,000 ಕೃತಿಗಳಲ್ಲಿ ಒಂದು ವರ್ಷಕ್ಕೆ 50 ಅಥವಾ 100 ಕೃತಿಗಳು ಉಳಿದರೆ, ಮೌಲಿಕವಾಗಿ ಉಳಿದರೂ ಕೂಡ ಕನ್ನಡ ಸಾಹಿತ್ಯ ಅಷ್ಟರ ಮಟ್ಟಿಗೆ ಮುಂದಕ್ಕೆ ಹೋಗ್ಬಿಡು. 100 ಅನ್ನೋದು ಬಹಳ ಜಾಸ್ತಿಯೇ. ನನ್ನ ಅಂದಾಜಿನ ಪ್ರಕಾರ ಒಂದು ದಶಕದಲ್ಲಿ 100 ಕೃತಿಗಳು ಮತ್ತೆ ಮತ್ತೆ ಮುದ್ರಣ ಆಗುವ, ಮತ್ತೆ ಮತ್ತೆ ಓದಿಸಲ್ಪಡುವ, ಮತ್ತೆ ಚರ್ಚಿತವಾಗುವಂತಹ ಕೃತಿಗಳು ಬಂದರೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಬಹಳ ಬೇಕಾದಷ್ಟಾಗೋಯಿತು. ಒಂದು ಆಶಾವಾದ ಅದು. ಬಹಳ ಹಿಂದಿನಿಂದ ನಾವು ಪಂಪನನ್ನೇ ಮರುಮುದ್ರಿಸಿ ಓದಬೇಕು, ಕುವೆಂಪುವನ್ನೇ ಮತ್ತೆ ಮರುಮುದ್ರಿಸಿ ಓದಬೇಕು ಅನ್ನುವಂತಹ ಪರಿಸ್ಥಿತಿ ಈಗ ಇಲ್ಲ. ಬೇಕಾದಷ್ಟು ಜನ ಯುವ ಲೇಖಕರು, ಲೇಖಕಿಯರು ಅವರು ತಮ್ಮ ಸಾಹಿತ್ಯ ಕೃಷಿಯನ್ನು ಮುನ್ನಡೆಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ನಾವು ಹೆಸರನ್ನು ಹೇಳೋದಕ್ಕೆ ಹೊರಟ್ರೆ ಬಹಳ ಸಲ ಅಪಚಾರ ಆಗೋಗುತ್ತೆ. ಯಾಕಂದರೆ ಕೆಲವು ಹೆಸರುಗಳು ಬಾಯಿಗೆ ಬಂದ್ಬಿಡುತ್ತೆ, ಕೆಲವು ಹೆಸರುಗಳು ಬರೋದಿಲ್ಲ, ಬಿಟ್ಬಿಟ್ಟಂಗೆ ಆಗೋಗುತ್ತೆ. ಭಾಳ ಸತ್ವಶಾಲಿಯಾಗಿರುವಂತಹ ಲೇಖಕರು ಬರ್ತಾ ಇದ್ದಾರೆ. ಲೇಖಕರು ಅಂದಾಗ ಲೇಖಕಿಯರು ಬೇಜಾರು ಮಾಡ್ಕೊಳ್ಬೇಡ್ರಿ, ನಾನು ಅದನ್ನು ಸರ್ವನಾಮವಾಗಿ ಸರ್ವಲಿಂಗ ವಾಚಕವಾಗಿ ಬಳಸ್ತಾ ಇದ್ದೀನಿ. ಇಲ್ಲಿದ್ರೆ ಭಾಳ ಕಷ್ಟ, ಆಬ್ಲಿಕ್ ಹಾಕಿ ಹಾಕಿ ವಿದ್ಯಾರ್ಥಿ ಮತ್ತು ನಿಯರು, ಲೇಖಕಿ ಮತ್ತು ಕಿಯರು ಅಂತ ಹಾಕೋದು ಕಷ್ಟ. ಲೇಖಕರು ಅಂದರೆ ಎಲ್ಲರೂ ಬರವಣಿಗೆ ಮಾಡೋರು ಅಷ್ಟೆ, ಒಂದು ಕ್ರಿಯಾಪದ ಥರದ ನಾಮಪದ ಅಂತ ತಿಳ್ಕೊಳ್ಬೇಕು. ಇನ್ನೂ ಮುಖ್ಯವಾದದ್ದು ನನಗೆ ಏನು ಅನ್ನಿಸ್ತಾ ಇರೋದು ಅಂತ ಹೇಳಿದ್ರೆ, ಈ ಕಾಲಘಟ್ಟದಲ್ಲಿ ಹೊರಹೊಮ್ತಾ ಇರುವಂತಹ ಮೂರು ವಲಯದಿಂದ ಬರ್ತಾ ಇರುವಂತಹ ಸಾಹಿತ್ಯ ಕೃತಿಗಳು. ಒಂದು ಮಹಿಳೆಯರು ಭಾಳ ಹೇರಳವಾದ ಸಂಖ್ಯೆಯಲ್ಲಿ ಸತ್ವಶಾಲಿಯಾಗಿರುವಂತಹ ಕೃತಿಗಳನ್ನು, ಕವಿತೆಗಳನ್ನು, ಕತೆಗಳನ್ನು ಬರೀತಾ ಇರೋರಲ್ಲಿ ಮಹಿಳೆಯರು ಬಹಳ ಮುಂದೆ ಬಿದ್ದಿದ್ದಾರೆ. ವೈಚಾರಿಕವಾಗಿರುವ ಕೃತಿಗಳನ್ನು ತರ್ತಾ ಇದ್ದಾರೆ ಮತ್ತು ಅನುವಾದಗಳನ್ನು ಮಾಡ್ತಾ ಇದ್ದಾರೆ. ಎರಡನೆಯದು ದಲಿತ ಸಮುದಾಯದಿಂದ ಬಂದಿರುವಂತಹ ತರುಣ ಲೇಖಕರು. ನಾವಿವತ್ತು ದಲಿತ ಲೇಖಕರ ಹೆಸರು ಹೇಳಬೇಕಂದ್ರೆ ಬರೀ ದೇವನೂರು ಮಹಾದೇವ ಸಿದ್ಧಲಿಂಗಯ್ಯ ಅಂತ ಹೇಳಿ ನಿಲ್ಸೋಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ನೂರಾರು ಸಂಖ್ಯೆಯಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ಆ ದೂರದ ಬೀದರ್, ಗುಲ್ಬರ್ಗ, ರಾಯಚೂರುವರೆಗೂ ಕೂಡ ಬರೀತಾ ಇದ್ರು. ಮೂರನೇದು ಧಾರ್ಮಿಕ ಅಲ್ಪಸಂಖ್ಯಾತರು, ಭಾಷಾ ಅಲ್ಪಸಂಖ್ಯಾತರು ಅಂತ ಕರೀತಿದ್ದವರು ಕೂಡ ಕನ್ನಡದಲ್ಲಿ ಬಹಳ ಒಳ್ಳೆಯ ಕವಿತೆಗಳನ್ನು, ಕತೆಗಳನ್ನು ಬರೀತಾ ಇದ್ದಾರೆ, ಒಳ್ಳೆಯ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ಭಾಷೆಯ ಅನುಭವ ಸಾಮರ್ಥ್ಯವನ್ನು ಹಿಗ್ಗಿಸುವ ದಿಸೆಯಲ್ಲಿ ಬಹಳ ಮುಖ್ಯವಾದವುಗಳು. ಯಾವಾಗ ಪ್ರಕಾಶಕರು ತೆರೆದ ಮನಸ್ಸಿನಿಂದ ಇರ್ತಾರೆ, ಮುಕ್ತವಾಗಿರುವ ಮನಸ್ಸಿನಿಂದ ಇರ್ತಾರೆ, ಆಲೋಚನೆಗಳ ಬಗ್ಗೆ, ಬರೀತಾ ಇರುವಂತಹ ಲೇಖಕರ ಹಿನ್ನೆಲೆಗಳ ಬಗ್ಗೆ ಮತ್ತು ಅದರಲ್ಲಿರುವಂತಹ ವಿಶೇಷ ವಸ್ತುಗಳ ಬಗ್ಗೆ ತೆರೆದ ಮನಸ್ಸಿನವರಾಗಿದ್ದಾಗ ಈ ರೀತಿಯಾಗಿರುವಂತಹ ಸಮೃದ್ಧ ಸಾಹಿತ್ಯದ ಬೆಳೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅದೃಷ್ಟವಶಾತ್ ನಮ್ಮ ಕನ್ನಡದ ಪ್ರಕಾಶಕರಲ್ಲಿ ಬಹುಪಾಲು ಜನ ಆ ತೆರೆದ ಮನಸ್ಸಿನವರಿದ್ದಾರೆ. ತೀರ ಸೀಮಿತವಾಗಿರುವ ಚೌಕಟ್ಟು, ಕೆಲವೇ ಸಾಹಿತಿಗಳನ್ನು ಮಾತ್ರ ಮುದ್ರಿಸಬೇಕು, ಕೆಲವೇ ವಲಯದವರನ್ನು ಮಾತ್ರ ಪ್ರೋತ್ಸಾಹಿಸಬೇಕು ಅನ್ನುವಂತಹ ನೆಲೆಯಲ್ಲಿ ಏನು ಹೋಗ್ತಾ ಇಲ್ಲ. ನಾನು ಯಾವಾಗಲೂ ಕೂಡ ಪ್ರಶಸ್ತಿಗಳು ಬಂದಾಗ, ಲೇಖಕರಿಗೆ ಬಹುಮಾನಗಳು ಬಂದಾಗ ಅಥವಾ ಮೆಚ್ಚುಗೆಗಳು ಬಂದಾಗ ಅವರ ಸಾಮಾಜಿಕ ಹಿನ್ನೆಲೆಯ ಸಮೇತ, ಅವರ ಲಿಂಗ ಹಿನ್ನೆಲೆಯ ಸಮೇತ ಗಮನಿಸ್ತಾ ಇರ್ತೀನಿ. ಯಾರ್ಯಾರು ಯಾರ್ಯಾರು ಪ್ರಶಂಸೆಗೊಳಗಾಗಿದ್ದಾರೆ. ಅದು ದಿನಪತ್ರಿಕೆಗಳು ನಡೆಸುವಂಥ ಸಾಹಿತ್ಯ ಸ್ಪರ್ಧೆಗಳಿರಬಹುದು, ಅಥವಾ ಈ ವಿದ್ಯುತ್ ನಮ್ಮ ಇಂಟರ್ನೆಟ್ಟಲ್ಲಿ ಇರುವಂತಹ ಪತ್ರಿಕೆಗಳು ನಡೆಸುವಂಥ ಸಾಹಿತ್ಯ ಸ್ಪರ್ಧೆಗಳಿರಬಹುದು, ಅಥವಾ ಬೇರೆ ಪ್ರಾಧಿಕಾರಗಳು ಮತ್ತು ಅಕಾಡೆಮಿಗಳು ನಡೆಸುವಂತಹ ಸಾಹಿತ್ಯ ಪ್ರಶಸ್ತಿಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಈ ಹಲವನ್ನು ಒಳಗೊಳ್ಳುವಂತಹ ಒಂದು ಕ್ರಿಯೆ ಎಚ್ಚರದಿಂದ ನಡೀತಾ ಇದೆ. ಅದು ಬಹಳ ಸ್ವಾಗತಾರ್ಹವಾದದ್ದು. ಒಂದೊಂದು ಸಲ ಎಚ್ಚರ ಜಾಸ್ತಿ ಆಗೋಗಿ ಪ್ರಾತಿನಿಧ್ಯವನ್ನು ಒದಗಿಸಲೇಬೇಕೇನೋ ಅನ್ನೋ ರೀತಿಯಲ್ಲಿ ಕೆಲವು ಸಣ್ಣ ಪುಟ್ಟ ಲೋಪಗಳಾಗೋದು ಸಹಜ. ಆದರೆ ಪ್ರಾತಿನಿಧ್ಯ ಒದಗಿಸದೇ ಇರೋದಕ್ಕಿಂತ ಆ ಲೋಪಗಳ ಸಮೇತ ನಾವು ಮುನ್ನಡೆಯೋದೇ ಒಳ್ಳೆ. ಕಡೆಗೂ ಕೂಡ ಸಾಹಿತ್ಯ ಅನ್ನುವಂಥದ್ದು ಯಾವ ರೀತಿ ಅಂತ ಹೇಳಿದರೆ, ನೀವು ನಮ್ಮನ್ನು ಎಷ್ಟು ಬೆನ್ನು ಕಟ್ಟಿ ಬೆನ್ನು ತಟ್ಟಿ ನಿಲ್ಲಿಸಿದ್ರೂ ಕೂಡ ನಮ್ಮ ಸಾಹಿತ್ಯವೇ ನಮ್ಮನ್ನು ಕಾಪಾಡೋದು. ನಾವು ಕಣ್ಮರೆಯಾದ ನಂತರ ಅಥವಾ ಇದ್ದಾಗಲೂ ಕೂಡ ಅದನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಓದುಗರು ಅಂತಿಮ ತೀರ್ಪುಗಾರರು, ವಿಮರ್ಶಕರು ಅಲ್ಲ ತೀರ್ಪುಗಾರರು. ಸ್ವತಃ ಬರವಣಿಗೆ ಮಾಡಿದವರು ತೀರ್ಪುಗಾರರಲ್ಲ, ಓದುಗರು ಅಂತ ಇದ್ದಾರೆ. ಅವರು ಅವರ ಅಗೋಚರವಾಗಿರುವಂತಹ ನೆಲೆಯಿಂದಲೇ ಅವರದೇ ಒಂದು ತೀರ್ಪನ್ನು ಸದಾ ಸಿದ್ಧಗೊಳಿಸಿಟ್ಟಿರ್ತಾರೆ. ನಾವು ಹೊಗಳಿರಲಿ ಬಿಟ್ಟಿರಲಿ, ಮೆಚ್ಚಿರಲಿ ಬಿಟ್ಟಿರಲಿ, ತಾನಾಗಿ ತಾನು ಬಾಯಿ ಮಾತಿನ ಮುಖಾಂತರವೇ ಒಂದು ಒಳ್ಳೆಯ ಪುಸ್ತಕ ಪ್ರಚಾರಕ್ಕೆ ಬಂದೇ ಬಿಡುತ್ತೆ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಇದು ಭಾಳ ಸತ್ವಶಾಲಿಯಾಗಿದೆ, ಇದು ಓದಬೇಕಾಗಿರುವಂಥದ್ದು, ಭಾಳ ಚೆನ್ನಾಗಿ ನಿರೂಪಣೆ ಇದೆ ಅಂತ. ಒಬ್ಬ ಪ್ರಕಾಶಕರು ನನಗೆ ಹೇಳ್ತಾ ಇದ್ದರು, ಸರ್ ಈ ಪುಸ್ತಕ ಬಿಡುಗಡೆ ಆಗೋದಕ್ಕೆ ಮೊದಲು ಇದ್ದ ಹೈಪ್ ನೋಡಿದರೆ, ಅದರ ಪ್ರಚಾರ, ಅದಕ್ಕೆ ಬಂದ ಕಮೆಂಟ್ಸು, ಅದಕ್ಕೆ ಬಂದ ಸ್ವಾಗತ ನೋಡಿದರೆ ಸಾವಿರಾರು ಕಾಪಿ ಪ್ರಿಂಟ್ ಇದು ಮುದ್ರಣ ಆಗುತ್ತೆ, ಮರುಮುದ್ರಣ ಆಗುತ್ತೆ ಅಂತ ಅನ್ಕಂಡೆ. ಪ್ರಿಂಟ್ ಆದಮೇಲೆ 300 ಕಾಪಿಯೂ ಹೋಗ್ತಾ ಇಲ್ಲ ಸರ್ ಅಂತ. ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕೆಲವು ಸಲ ಪ್ರಚಾರ ಬಲ ಒಂದು ಮಟ್ಟಿಗೆ ಒಂದು ಕೃತಿಗೆ ಒಂದು ಹಂತದ ಮಾರಾಟವನ್ನು ಒದಗಿಸ್ಕೊಡ್ಬೋದು, ಓದುಗರನ್ನು ಒದಗಿಸ್ಕೊಡ್ಬೋದು. ಆದರೆ ಬಾಯಿ ಮಾತಿನ ಪ್ರಚಾರ ಬಹಳ ಬೇಗ ಬಂದೋಗುತ್ತೆ. ಒಬ್ಬ ಓದುಗ ತನ್ನ ಆಪ್ತವಾಗಿರುವ ಸ್ನೇಹಿತನಾಗಿರುವ ಇನ್ನೊಬ್ಬ ಒಳ್ಳೆಯ ಓದುಗನ ಮಾತನ್ನು ಭಾಳ ನಂಬ್ತಾನೆ. ಇದು ಒಳ್ಳೆಯ ಕೃತಿ, ಇದನ್ನು ಓದು ಅಂತ ಹೇಳಿಬಿಟ್ರೆ ಅದು ಸರ್ಟಿಫಿಕೇಟ್. ಯಾವುದೇ ಹೋಟ್ಲಿನ ದೋಸೆಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ಗಿಂತ ಅಲ್ಲಿ ಹೋಗಿ ದೋಸೆ ತಿಂದು ಬಂದಿರೋನು ಹೇಳೋದೇ ಭಾಳ ಒಳ್ಳೆಯ ಪ್ರಮಾಣ ಪತ್ರ. ಭಾಳ ಚೆನ್ನಾಗಿರುತ್ತೆ ಅಲ್ಲಿ ದೋಸೆ ಅಂದರೆ ಹೋಗ್ತಾರೆ. ಅಲ್ಲಿ ಹೋದಾಗ ಭಾಳ ಒಳ್ಳೆ ಕುರ್ಚಿ ಇಲ್ಲದೆ ಇರ್ಬೋದು, ಭಾಳ ಒಳ್ಳೆ ಟೇಬಲ್ ಇಲ್ಲದೆ ಇರ್ಬೋದು, ದೋಸೆ ಚೆನ್ನಾಗಿದೆ ಅಂತ ಗೊತ್ತಾಗೋಗುತ್ತೆ. ಆದ್ದರಿಂದ ಪುಸ್ತಕದಲ್ಲಿ ಭಾಳ ದೊಡ್ಡ ಪ್ರಕಾಶಕರು ಹಾಕಿದ್ದಾರೆ ಅಂದ ಮಾತ್ರಕ್ಕೆ ಅದು ಭಾಳ ಪ್ರಸಿದ್ಧಿಯಾಗುತ್ತೆ ಅಂತ ಏನೂ ಇಲ್ಲ. ಭಾಳ ದೊಡ್ಡ ವಿಮರ್ಶಕ ಅಥವಾ ಭಾಳ ದೊಡ್ಡ ಲೇಖಕ ಮುನ್ನುಡಿ ಬೆನ್ನುಡಿ ಬರೆದಿದ್ದಾನೆ ಅಂದ ಮಾತ್ರಕ್ಕೆ ಅದು ಪ್ರಸಿದ್ಧಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲವನ್ನ ಮೀರಿ ಅದಕ್ಕೊಂದು ಸತ್ವ ಇದೆ. ಕೆಲವು ಸಲ 10 ವರ್ಷ ಹಿಂದಾಗಬಹುದು ಅದರ ಸತ್ವವನ್ನು ಗುರುತಿಸೋದು ಮತ್ತು ನಾವು ಮಾನ್ಯ ಮಾಡೋದು, ಆದರೆ ಮಾತ್ರ ಯಾವತ್ತೂ ಆಗುತ್ತೆ. ಯಾಕಂದರೆ ಗುಣಗ್ರಾಹಿತನ ಅನ್ನುವಂಥದ್ದು ಸಾಹಿತ್ಯ ಲೋಕದಲ್ಲಿ ಜಾತಿಗಳನ್ನು, ಪಂಗಡಗಳನ್ನು, ಈ ಎಲ್ಲ ಮಿತಿಗಳನ್ನು ಮೀರಿರುವ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅದು ಆ ರೀತಿಯಾಗಿ ಕೆಲಸ ಮಾಡೋದಕ್ಕೆ ಪೂರಕವಾಗಿ ನಮ್ಮ ಕನ್ನಡ ಪ್ರಕಾಶಕರು ತುಂಬ ಶ್ರಮಿಸ್ತಾ ಇದ್ದಾರೆ.
ಅವರ ಶ್ರಮಕ್ಕೆ ನಾವು ಬರಹಗಾರರಾಗಿ ಯಾವಾಗಲೂ ಕೃತಜ್ಞರಾಗಿರಬೇಕು. ನಾವು ಬರೆಯೋದು ಒಂದು ಶ್ರಮ, ಆದರೆ ಅದಕ್ಕೆ ಅವರು ಅದನ್ನು ಹಾಕಿ ಮುದ್ರಿಸಿ ಬರಹಗಾರರಿಗೆ ತಲುಪಿಸೋದು, ಅದರಲ್ಲೂ ನಿಜವಾಗಲೂ ಓದುಗರಿಗೆ ತಲುಪಿಸುವಂಥ ಪ್ರಕಾಶಕರ ಬಗ್ಗೆ ಮಾತ್ರ ನನಗೆ ಸದಾ ಅಪಾರವಾದ ಕೃತಜ್ಞತೆಗಳಿದೆ. ಯಾಕಂದರೆ ಲೈಬ್ರರಿವರೆಗೂ ತಲುಪಿಸುವಂಥ ಪ್ರಕಾಶಕರದು ಅದು ಸರಿ, ಅದು ಬೇರೆ ಶ್ರಮ. ಆದರೆ ಓದುಗರಿಗೆ ತಲುಪಿಸುವಂತಹ ಶ್ರಮವನ್ನು ವಹಿಸುವಂಥ ಪ್ರಕಾಶಕರು ಮಾತ್ರ ಕನ್ನಡ ಸಾಹಿತ್ಯಕ್ಕೆ ಹೊಸ ಹೊಸ ಬೆಳೆಯನ್ನು ತಂದುಕೊಡೋದಕ್ಕೆ, ಅದರ ಏನು ಜೀವಸ್ರವಂತಿಯನ್ನು ಮತ್ತಷ್ಟು ಮುಂದುವರಿಸೋದಕ್ಕೆ ಬಹಳ ನೆರವು ನೀಡ್ತಾ ಇದ್ದಾರೆ. ಅವರ ಆರೋಗ್ಯಕರವಾಗಿರುವ ಅಭಿರುಚಿಯನ್ನು ಹೀಗೆ ಕಾಪಾಡಿಕೊಳ್ಳಲಿ. ಮೌಲ್ಯ ಪ್ರಜ್ಞೆ, ಪ್ರಕಾಶಕನ ಮೌಲ್ಯ ಪ್ರಜ್ಞೆ ಬಹಳ ಮುಖ್ಯವಾಗಿರುವಂಥದ್ದು, ವಿಮರ್ಶಕನ ಮೌಲ್ಯ ಪ್ರಜ್ಞೆಯಷ್ಟೇ ಮುಖ್ಯವಾಗಿರುವಂಥದ್ದು. ಇಲ್ಲದಿದ್ದರೆ ಎಷ್ಟೋ ಅಪರೂಪದ ಪ್ರತಿಭೆಗಳು ಬೆಳಕು ಕಾಣದೇ ಹೋಗ್ಬಿಡಬಹುದು. ಆದ್ದರಿಂದ ಅದನ್ನು ಭಾಳ ಸಮಾಧಾನದಿಂದ ಗಮನಿಸಿ, ಇದಕ್ಕೂ ಕೂಡ ಪ್ರತಿಭೆ ಇದ್ದಂತಿದೆ ಅಥವಾ ಬೆಳೆಯುವಂತಿದೆ ಅಂತ. ಒಂದೇ ಸಲ ಪ್ರತಿಭೆ ಅಲ್ಲಿ ಪ್ರಕಟ ಆಗಿಲ್ಲದಿದ್ರೂ ಕೂಡ ಬೆಳೆಯುವ ಪೈರು ಮೊಳಕೆಯಲ್ಲಿ ಕಾಣಿಸುತ್ತೆ ಅನ್ನೋ ರೀತಿಯಲ್ಲಿ ಆ ಗುಣಗ್ರಾಹಿತನದಿಂದ ಅದನ್ನು ಗುರುತಿಸಿಲ್ಲ, ಇದು ಬೆಳೆಯುವಂತಹ ಲೇಖಕ ಅಥವಾ ಲೇಖಕಿಯ ಕೃತಿ ಇದು, ಸ್ವಭಾವ ಇದು ಅನ್ನೋ ರೀತಿಯಲ್ಲಿ ಪ್ರೋತ್ಸಾಹಿಸ್ತಾ ಬಂದಿರೋ ಕಾರಣಕ್ಕೆ ಇವತ್ತು ಇಷ್ಟೊಂದು ಜನ ಸಾಹಿತಿಗಳು ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಈ ವಿಶ್ವ ಪುಸ್ತಕ ದಿನಾಚರಣೆಯ ದಿನ ಪ್ರಕಾಶಕರನ್ನು ಗೌರವಿಸಬೇಕು. ಬರವಣಿಗೆ ಮಾಡೋರದ್ದು ಒಂದು ಪಾಲು, ಇನ್ನೊಂದು ಪಾಲು ಅದು. ಇದೊಂದು ರೀತಿ ದಾಂಪತ್ಯ, ಜೊತೆಯಲ್ಲೇ ಇರಬೇಕಾಗಿರೋದು. ಅವರು ಇಬ್ಬರು ಬೇರೆ ಬೇರೆ ಆಗಿಬಿಟ್ರೆ ಭಾಳ ಕಷ್ಟ. ಪ್ರಕಾಶಕನೇ ಬೇರೆ, ಬರಹಗಾರನೇ ಬೇರೆ ಆದರೆ ಭಾಳ ಕಷ್ಟ. ಅದೊಂದು ಸುಮಧುರವಾದ ದಾಂಪತ್ಯ, ಸಮರಸವಾಗಿರುವಂತಹ ದಾಂಪತ್ಯ. ಅದನ್ನು ಮುನ್ನಡೆಸ್ತಾ ಬಂದಿರೋದಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆ ಸಾಕ್ಷಿಯಾಗಿದೆ. ಕೆಲವು ಸಲ ಬರಹಗಾರರೇ ಪ್ರಕಾಶಕರಾಗಿಯೂ ಬಂದಿದ್ದಾರೆ, ಕೆಲವು ಸಲ ಪ್ರಕಾಶಕರೇ ಬೇರೆಯವ್ರು ಬರೆದಿರೋದು ನೋಡಿ ನೋಡಿ ಸಾಕಾಗಿ ಅವರೇ ಬರಹಗಾರರು ಆಗಿದ್ದಾರೆ. ಕನ್ನಡವನ್ನು ಉಳಿಸ್ಬೇಕಲ್ಲ ಯಾರಾದರೂ, ಕೆಲವರಾದರೂ ಕಷ್ಟ ಆದ್ರೂ ಸುಖ ಆದ್ರೂ ಆ ರೀತಿಯೂ ಆಗಿದೆ. ಏನೇ ಆದಾಗಲೂ ಕೂಡ ಇದು ಸುಮಧುರವಾಗಿದೆ ಅಂತಲೇ ಹೇಳಬೇಕು. ನಮ್ಮ ಕನ್ನಡ ಸಾಹಿತ್ಯ ಇಷ್ಟು ಶ್ರೀಮಂತವಾಗಿ ಬೆಳೆಯೋದಕ್ಕೆ ಕೊಡುಗೆ ಕೊಟ್ಟಿರುವ ಪ್ರಕಾಶಕರೆಲ್ಲರಿಗೂ ಮತ್ತು ವಿಶೇಷವಾಗಿ ಇವತ್ತಿನ ಈ ಪುಸ್ತಕ ದಿನಾಚರಣೆಯಂದು ಈ ವಾರ್ಷಿಕ ಪ್ರಶಸ್ತಿಯನ್ನು ಪಡೆದಿರುವಂತಹ ಅಕ್ಷತಾ ಹುಂಚದಕಟ್ಟೆಯವರೆಗೂ, ನಾನು ಅಕ್ಷತಾ ಅವ್ರ ಬಗ್ಗೆ ಜಾಸ್ತಿ ಹೇಳಬೇಕು ಅಂದ್ಕೊಂಡು ಹೇಳೋಕ್ಕಾಗಲ್ಲ. ನಾನು ಅವರು ಒಂದೇ ಊರಿನ ಸೊಸೆ ಮತ್ತು ಅಳಿಯ. ನಾವು ಬೇರೆ ಜಾತಿಯವರು, ಅದು ಹೆಂಗೋ ಆ ಊರಲ್ಲಿ ಹೋಗ್ಬಿಟ್ಟು ಆ ಜಾತಿಯವ್ರನ್ನ ಮದುವೆ ಆಗ್ಬಿಟ್ಟಿವಿ. ಹಾಗಾಗಿ ಸಂಬಂಧಿಕರಿದ್ದರೂ ಇರಬೇಕು ನಾವು. ಅಕ್ಕಪಕ್ಕದ ಮನೆಗಳೇ, ನನ್ನ ಹೆಂಡ್ತಿದು ಮತ್ತು ಅವ್ರ ಗಂಡಂದು. ಹಾಗಾಗಿ ಜಾಸ್ತಿ ಹೇಳಿದರೆ ಅದು ತಪ್ಪಾಗಿ ಹೋಗುತ್ತೆ. ಆದರೆ ಭಾಳ ಒಳ್ಳೆಯ ಸ್ನೇಹಿತರು ನನಗವರು, ಭಾಳ ಒಳ್ಳೆಯ ಅಭಿರುಚಿಯ, ಭಾಳ ಮುಖ್ಯವಾಗಿ ಭಾಳ ಒಳ್ಳೆಯ ಸಾಹಿತ್ಯ ಪ್ರೇಮದ ಹಿನ್ನೆಲೆಯುಳ್ಳವರು, ಹೋರಾಟದ ಹಿನ್ನೆಲೆಯುಳ್ಳವರು. ಅವರಿಗೆ ಬಂದಿರೋದು ನಮಗೆಲ್ಲರಿಗೂ ಬಂದಂಥ ಸಂತೋಷ. ಮತ್ತು ಮಸ್ಕಿಯಂತಹ ಒಂದು ರಾಯಚೂರು ಭಾಗದ ಹಿಂದುಳಿದ ಪ್ರದೇಶದಲ್ಲಿ ನಮ್ಮ ಬಸವರಾಜ ಕೊಡಗುಂಟಿ ಮತ್ತು ಪರಶುರಾಮ್ ಕೊಡಗುಂಟಿ ಇವರು ಸೋದರರು ಮತ್ತು ನಮ್ಮ ರೇಣುಕಾ ಕೊಡಗುಂಟಿಯವರು ನಿರಂತರವಾಗಿ ಪುಸ್ತಕಗಳನ್ನು ಪ್ರಕಟಿಸ್ತಾ ಆ ಭಾಗದಲ್ಲಿ ಕಲ್ಯಾಣ Karnataka ದಲ್ಲಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಕಡಿಮೆ ಅಂತಾರೆ. ವಿಚಿತ್ರ ಅಂದರೆ ಕಲ್ಯಾಣ Karnataka ದಲ್ಲಿ ಯಾವುದೇ ಸಾಹಿತ್ಯ ಸಭೆ ಮಾಡಿದರೆ ಜನ ಬರ್ತಾರೆ, ಬೆಂಗಳೂರಲ್ಲಿ ಬರಲ್ಲ. ಅಲ್ಲಿ ಏನೋ ಅವ್ರಿಗೆ ವಿಚಿತ್ರವಾಗಿ ಸಾಹಿತಿಗಳನ್ನ ಕಂಡ್ರೆ ಇವ್ರು ಸಿನಿಮಾ ಸ್ಟಾರ್ಗಳಿರಬೇಕು ಅನ್ನೋ ಥರದ್ದು ಏನೋ ಕಲ್ಪನೆ ಇದ್ದಂಗಿದೆ. ಆದರೆ ಪುಸ್ತಕ ಕೊಂಡು ಓದೋರು ಕಡಿಮೆ, ಯಾಕಂದರೆ ಅಲ್ಲಿ ಅಕ್ಷರಸ್ಥರ ಸಂಖ್ಯೆ ಕಡಿಮೆ ಇರುತ್ತೆ. ಅಭಿಮಾನದ ಪ್ರಶ್ನೆ ಬೇರೆ, ಓದೋದು ಬೇರೆ. ಇಂಥ ಸಂದರ್ಭದಲ್ಲಿ ಅವರದನ್ನ ನಡೆಸ್ತಾ ಬಂದಿರೋದು. ಮೊನ್ನೆ ಇನ್ನೂ ನಾನೊಂದು ಕವಿತೆ ವಾಚನ ಮಾಡಿದೆ ಅವರ ಭಂಡಾರು ಪ್ರಕಾಶನದಿಂದ. ಅವರು 100 ಕಾವ್ಯ ವಾಚನ ಮಾಡಿಸ್ತಾ ಇದ್ದಾರೆ. ನಾನು ನನ್ನ ಮೆಚ್ಚಿನ ಕವಿ ಪಾಬ್ಲೋ ನೆರೂದನ ಹಡಗು ಅನ್ನೋ ಕವಿತೆಯನ್ನು ಆನ್ಲೈನಲ್ಲಿ ವಾಚನ ಮಾಡಿದೆ. ಅದನ್ನು ನಿರಂತರವಾಗಿ ಅವ್ರು ಮಾಡ್ತಾ ಇದ್ದಾರೆ. ಈ ರೀತಿಯ ಹಲವು ಚಟುವಟಿಕೆಗಳ ಮುಖಾಂತರ ಅವ್ರು ಮಾಡ್ತಾ ಇರೋರು. ಮತ್ತು ಕೃಷ್ಣ ಚಂಗಡಿ ನಮ್ಮ ಕಾಡಿನ ಕಡೆ ಹುಡುಗ, ನಾನು ಹಾರೋಹಳ್ಳಿಲಿರೋದ್ರಿಂದ ಅವ್ರು ಆ ಕಡೆ, ನಾವು ಅಲ್ಲಿಗೆ ಹೋಗಬೇಕು, ಅವ್ರು ಚಾಮರಾಜನಗರಕ್ಕೆ ಹೋಗಬೇಕು, ಕೊಳ್ಳೇಗಾಲಕ್ಕೆ ಹೋಗ್ಬೇಕು, ನಮ್ಮೂರೇ ದಾಟಬೇಕು ಅವರು. ಅದಕ್ಕೆ ಮೊದಲು ನಮ್ಮ ರವಿಕುಮಾರ್ ಅವ್ರ ಜೊತೆಯಲ್ಲಿದ್ದು ಆ ಗರಡಿಯಲ್ಲಿ ಬೆಳೆದ ಭಾಳ ಒಳ್ಳೆಯ ಪುಸ್ತಕಗಳನ್ನು ತರೋದು ಹೆಂಗೆ ಅಂತ ಅನ್ನೋದನ್ನ ಅನುಭವದಲ್ಲಿ ಕಂಡುಕೊಂಡಂತಹ ಗೆಳೆಯ ನಮ್ಮ ಶ್ರೀನಾಥ್, ರಘುವೀರ್ ಸಮರ್ಥ. ರಘುವೀರ್ ಸಮರ್ಥ ಅವರು ನಮ್ಮ ವಸುಧೇಂದ್ರ ಅವರ ಒಡನಾಡಿ ಸ್ನೇಹಿತರು. ಹಾಗಾಗಿ ವಸುಧೇಂದ್ರನೇ ಕರೀರಿ ಬಹುಮಾನ ಕೊಡೋಣ ಅಂತ ಅಂದೆ. ರಘುವೀರ್ ಬರಲಿ, ವಸುಧೇಂದ್ರ ಬರಬಾರ್ದ ಅಂತ. ಸೊ ಅನಂತ ಕುಣಿಗಲ್ ಅವರು, ನಾಗೇಶ್ ಅವರು ಕದಂಬ ಪ್ರಕಾಶನದ್ದು, ಕ್ಷಮಿಸ್ರಿ ನಾನು ಓದಿಲ್ಲ ಯಾವುದು ಪುಸ್ತಕನ, ಅದರ ಹೆಸರೇ ಭಾಳ ಚೆನ್ನಾಗಿದೆ. ಕನ್ನಡದ ಹೆಮ್ಮೆ ಆ ಕದಂಬ ಅನ್ನೋ ಹೆಸರೇ ನಮ್ಮನ್ನು ಪುಳಕಗೊಳಿಸುತ್ತೆ. ಅದರಿಂದ ಆ ರೀತಿಯ ಪರಂಪರೆಯನ್ನು ಕಾಪಾಡ್ತಾರೆ ಇವರೆಲ್ಲರೂ ಕೂಡ. ಮತ್ತು ವೇದಿಕೆಯಲ್ಲಿರುವವರೆಲ್ಲರೂ ಕೂಡ ಎಲ್ಲ ಅತಿರಥರೇ. ಇನ್ನೇನು ಅವ್ರ ಬಗ್ಗೆ ನಾನು ಏನು ಹೇಳಬೇಕಾದ್ದಿಲ್ಲ. ಅವರೆಲ್ಲರ ಉಪಸ್ಥಿತಿಯಲ್ಲಿ ಇದೊಂದು ಆಪ್ತವಾದ ಕಾರ್ಯಕ್ರಮ. ಇದು ಬಹಳ ಚೆನ್ನಾಗಿ ನೀವೆಲ್ಲರೂ ಪ್ರೀತಿಪೂರ್ವಕವಾಗಿ ಇದನ್ನು ನಡೆಸಿದ್ದೀರಾ ಮತ್ತು ಅವರನ್ನು ಗೌರವಿಸಿದ್ದೀರಾ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.